ಕೆಲವ್ರು ಯಾರು ಗೊತ್ತಿಲ್ಲ, ನಾವೇನು ಮಾತಾಡ್ಲಿಲ್ಲ ಅಂದ್ರೆ ಸುಮ್ಮನಾಗ್ಬಿಟ್ರೆ ಎಷ್ಟೋ ದುಡಿಸ್ಕೊಂಡು ಸುಮ್ಮನಾಗ್ಬಿಟ್ರು. ಈ ಮಾತುಗಳನ್ನ ಕೇಳಿ ಕೇಳಿ ನಮ್ಗೆ ಸಾಕಾಗ್ಬಿಟ್ಟದೆ. ಯಾವಂತ 100 ರೂಪಾಯಿ ದುಡ್ಡು ಇಸ್ಕೊಳ್ಳಿಲ್ಲ, ಯಾವ ಒಂದ್ 10,000 ಕೊಟ್ಟಿ ಅಂತ ಮುಂದಕ್ಕೆ ಬಂದು ಹೇಳ್ಬೋದು ಕೊಟ್ಟಿದ್ರೆ. ಸುಮ್ನೆ ಏನೇನೋ ಮಾತಾಡೋದಲ್ಲ. ಈಗ 25 ಜನಕ್ಕೆ ನೋಟಿಸ್ ಕೊಟ್ಟಿದೀವಿ ಅಂತ ಹೇಳ್ತಾವ್ರೆ. 25 ಜನಕ್ಕೆ ನೋಟಿಸ್ ಕೊಡುವಂತ ಅವಶ್ಯಕತೆ ಏನದೆ? ನಾವು ಪಾದಯಾತ್ರೆ ಮಾಡೋ ಉದ್ದೇಶ ಏನು? ನಾವು ಪಾದಯಾತ್ರೆ ಮಾಡೋ ಉದ್ದೇಶ ಏನು ಸರ್? ನಮ್ಗೆ ಅಕ್ವೈರೇಷನ್ ಬೇಡ, ಟೌನ್ಶಿಪ್ ಬೇಡ ಅಂತ ಹೇಳಿ ನಾವು ಪಾದಯಾತ್ರೆ ಮಾಡಿರೋದು. ಅದು ಅವ್ರಿಗೆ ಗೊತ್ತಿಲ್ವಾ? DC ಅವ್ರಿಗೆ ನಾವು ಅರ್ಜಿ ಕೊಟ್ಟು ನಾವೇ ಖುದ್ದಾಗಿ ಹೋಗಿ ಪಾದಯಾತ್ರೆ ಮಾಡಿ ನಮ್ಮ ಅಕ್ವೈರೇಷನ್ ಬೇಡ ಅಂತ ಹೇಳಿದೀವಿ. ಅದಾದ್ಮೇಲೆ ಇವರು 28ನೇ ತಾರೀಕು ಡೇಟ್ ಫಿಕ್ಸ್ ಮಾಡಿ 25 ಜನ ನೋಟಿಸ್ ಕೊಟ್ಟು ಕರೆಯುವಂಥದ್ದು ಏನದೆ? ಒಂದು ರೂಮ್ ಒಳಗಡೆ 25 ಜನ ಸೇರ್ಸ್ಕೊಂಡು ಮಾಡ್ತಾರೆ. ಆ 25 ಜನ ಏನ್ ಆನ್ಸರ್ ಕೊಟ್ರು, ಆ ಅಧಿಕಾರಿಗಳು ಏನ್ ಬರ್ಕೊಂಡ್ರು ಅಂತ ಯಾರು ಗೊತ್ತು? ಈ ರೈತರುಗಳು ನಮ್ಮ ಅಕ್ವೈರೇಷನ್ ಬೇಡ ಅಂತ ಹೇಳ್ಬಿಟ್ಟು ಬಂದಿರ್ತಾರೆ. ಅವರು ಇಲ್ಲ ರೈತರು ಒಪ್ಕೊಂಡು ಹೋಗೋರು ಅಂತ ಹೇಳ್ತಾರೆ. ಯಾರು ಕೇಳ್ತಾರೆ ಹೇಳಿ? ಈಗ ರೈತರುಗಳನ್ನ ಕೇಳ್ತಾರೆ, ರೈತರುಗಳು ನಮ್ಗೆ ಯಾರು ಅಕ್ವೈರೇಷನ್ ಬೇಡ ಅಂತ ಹೇಳಿರ್ತಾರೆ. ಒಳಗಡೆ 25 ಜನ ಮಾತ್ರ ಕರೆದಿರೋದು. ಆ ಅಧಿಕಾರಿಗಳು ಏನ್ ಮಾಡ್ತಾರೆ, ರೈತರುಗಳೆಲ್ಲ ಒಪ್ಕೊಂಡವ್ರೆ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಹತ್ರ ಯಾವುದೇ ರೀತಿ ಸಾಕ್ಷಿ ಇಲ್ಲ. ಯಾವುದೇ ಟಿವಿ ಮುಂದೆ ಆಗ್ಲಿ, ಯಾವುದೇ ಪ್ರೆಸ್ ಮುಂದೆ ಆಗ್ಲಿ ಅವ್ರು ಮಾತಾಡ್ತಾ ಇಲ್ಲ. ಯಾವ್ದೋ ರೂಮ್ ಒಳಗಡೆ ಕರ್ಕೊಂಡು ಮಾತಾಡ್ತಾವ್ರೆ. ಜೊತೆಗೆ ಇನ್ನೊಂದು, ಕುಮಾರಸ್ವಾಮಿ ಅವರು ಅಕ್ವಿರೇಷನ್ ಮಾಡೋರು ಅಕ್ವಿರೇಷನ್ ಮಾಡೋರು ಅಂತ ಇವತ್ವರೆಗೂ ಹೇಳ್ತಾನೆ ಅವ್ರೆ. ಆಯ್ತಪ್ಪ, ಕುಮಾರಸ್ವಾಮಿ ಅವರು ನಮ್ಗೆ ಮೋಸ ಮಾಡ್ಬಿಟ್ರು, ರೈತರಿಗೆ ಅಕ್ವಿರೇಷನ್ ಮಾಡಿ ಟೌನ್ಶಿಪ್ ಮಾಡಿ ನಮ್ ನಾಳೆ ಮಾಡ್ಬಿಟ್ರು, ಒಪ್ಕೋತೀನಿ. ಈಗ DKSHIVKUMAR ಸಾಹೇಬ್ರ ಅವರಲ್ಲ ರೈತರು ಉದ್ಧಾರ ಮಾಡ್ತೀನಿ ಅಂತ ಹೇಳ್ತಾವ್ರಲ್ಲ, ಕೈ ಬಿಡ್ಲಿ. ಅವಾಗ ಅವ್ರನ್ನ ದೇವ್ರು ಅಂತ ನಾವೇ ಹೇಳ್ಬಿಡ್ತೀವಿ. ಇಲ್ಲಿ ರಾಜಕೀಯ ಏನು ಬೇಕಾಗಿಲ್ಲ. ಕುಮಾರಣ್ಣ ಮೋಸ ಮಾಡ್ಬಿಟ್ಟವ್ರೆ, ನೀವು ಒಳ್ಳೇದ್ ಮಾಡ್ರಿ. ಅದೆಲ್ಲ ಬಿಟ್ಬಿಟ್ಟು 25 ಜನ 25 ಜನ ಅಂದ್ರೆ ಏನ್ 24 ಹಳ್ಳಿಗೆ ಇದು ಅಕ್ವಿರೇಷನ್ ನಡೀತಾ ಇರೋದು, 10,000 ಎಕರೆ ಜಮೀನು ಇರೋದು. ಎಲ್ಲಾ ಜನನು ಕರೆದಿ DC ಅವರೇ ಆಗ್ಲಿ, ಇವ್ರು ಯಾರು ನಮ್ಮ ಕರೆಯಕ್ಕೆ? ಇವ್ರು ಕರಿತಾವ್ರಲ್ರಿ, ಯಾರಪ್ಪ ಅವ್ರ GRETERBANGLORE ಕರಿತಾವ್ರಲ್ರಿ ನಮ್ನ, ಅವ್ರು ಯಾರು ನಮ್ಗೆ ಕರಿಯಕ್ಕೆ?
GRETERBANGLORE.
DC ಅವ್ರಿಗೆ ಏನ್ ಇದಿಲ್ವೇನ್ರಿ? DC ಅವ್ರಿಗೆ ಕರೆದಿ ಒಂದ್ ಸಭೆ ಮಾಡ್ಲಿ ಬಿಟ್ರಿ, ಜನಗಳನ್ನ ಕರೆದು ಕರಿತೀರಿ ಕರಿತೀರಿ ಕರಿ, ಯಾವಾಗ ಕರೆಯೋದು ಇವ್ರು? 25 ಜನ 25 ಜನ ಕರೆದ್ಬಿಟ್ಟು ಏನ್ ಬೇಕಲ್ಲ ಸೈನ್ ಮಾಡಿಸ್ಕೊಂಡು ಒತ್ತಿಸ್ಕೊಬಿಟ್ಟು ಆಮೇಲೆ ಕರಿತೀನಿ ಅಂದ್ರ ಈ ದೌರ್ಜನ್ಯಗಳೆಲ್ಲ ಬೇಡ. ನಮ್ಮ ಇವ್ರಿಗೆ ಹೇಳ್ತೀವಿ, ಯಾರಿಗೆ, ನಮ್ಮ DKSHIVKUMAR ಸಾಹೇಬ್ರಿಗೆ ಹೇಳ್ತಾ ಇರೋದು, ಈ ದೌರ್ಜನ್ಯ ಬೇಡ ಸ್ವಾಮಿ. ರೈತನ ಉಳಿಸೋದಾದ್ರೆ ನೀವು ಅಕ್ವಿರೇಷನ್ ಕೈ ಬಿಟ್ಟು ಉಳಿಸ್ರಿ. ಅದ್ ಬಿಟ್ಬಿಟ್ಟು ಏನೇನೋ ದೌರ್ಜನ್ಯ ಮಾಡಿ ರೈತನ ಯಾಕೆ ಹಾಳು ಮಾಡ್ತೀರಿ? ಕರೀರಿ, 10,000 ಎಕರೆ ಜಮೀನ್ದಾರರು ಕರೀರಿ, ಎಲ್ಲಾರು ಒಂದ್ ಸಭೆ ಮಾಡ್ರಿ. ನೀವು ಏನು ಇದೆ ಮೂರ್ ಮೂರ್ ದಿನಕ್ಕೂ ಮೂರ್ ಮೂರ್ ದಿನಕ್ಕೂ ಒಂದೊಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಬಿಡೋದು ನೀವು. ನಾವು ಹಂಗ್ ಮಾಡ್ತಾ ಇದೀವಿ, ಹಿಂಗ್ ಮಾಡ್ತಾ ಇದೀವಿ. ಅಲ್ಲ ರೀ, ಈಗ ರೈತರು ಬರ್ಲಿಲ್ಲ ಅಂದ್ರೆ ಅಕ್ವಿರೇಷನ್ ಒಪ್ಕೊಂಡವ್ರ ಏನ್ ಅರ್ಥ ಏನ್ರಿ? ರೈತರು 3,000 ಎಲ್ಲ ಮಲಗಿರ್ತಾನಪ್ಪ, ಅವ್ನ್ ಬರ್ಲಿಲ್ಲ ಅಂದ್ರೆ ಓಕೆನಾ ಒಂದು ಹೇಳಿ ಸರ್? ಬರ್ಲಿಲ್ಲ ಅಂದ್ರೆ ಓಕೆ ಅಂತ ಯಾವ್ದ್ರ ನ್ಯಾಯ ಇದು? ಕುಮಾರಣ್ಣ ಆದ್ರೂ ಅಕ್ವಿರೇಷನ್ ಬೇಡ ಅಂತ ಹೇಳೋದಕ್ಕೆ ಕೈ ಬಿಟ್ಬಿಟ್ಟು ಸುಮ್ಮನೆ ಇದ್ರು. ನೀವು ಅದನ್ನು ಮಾಡ್ತಾರೆ, ನೀವು ಕೈ ಬಿಟ್ಬಿಟ್ಟು ಹೋಗ್ರಿ, ಏನೋ ಒಂದಾಗ್ಲಿ ನಮ್ದು, ಅದ ನಮ್ದು ಜಮೀನು ಉಳಿತಾವ ಹೋಯ್ತಾವ ನೆಕ್ಸ್ಟ್ ನಮ್ಗೆ. ನೀವು ಬಿಟ್ಬಿಡ್ರಿ ಕೈನ, ಕುಮಾರಸ್ವಾಮಿ ಬಿಟ್ಟಂಗ್ ಬಿಡ್ರಿ ಕೈನ. ನೀವು ರಾಜಕೀಯ ದ್ವೇಷ ಮಾಡ್ಕೊಂಡು ಕುಮಾರಣ್ಣ ಹಂಗ್ ಮಾಡೋರು ಇವ್ರ ಹಂಗ್ ಮಾಡೋರು ಅಂತ ಹೇಳಿ ಯಾಕ್ರಿ ರೈತರ ಮನೆ ಹಾಳು ಮಾಡ್ತಾ ಇದೀರಿ? ಇಷ್ಟು ಹೇಳ್ತೀನಿ ಸರ್ ನಾನು.